ಹರೇ ಶ್ರೀನಿವಾಸ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಬಕುತಿಗೊಲಿದು ಬಂದ ಭಕ್ತರ ಕಾಯ್ದು ವೆಂಕಟೇಶ ವೆಂಕಟೇಶ. ಬಕುತಿಗೊಲಿದು ಬಂದ ಭಕ್ತರ ಕಾಯ್ದು ವೆಂಕಟೇಶ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಮತ್ಸ್ಯಾವತಾರದಿ ನಾಲ್ಕು ವೇದವ ತಂದ್ಯೋ ವೆಂಕಟೇಶ. ಮತ್ಸ್ಯಾವತಾರದಿ ನಾಲ್ಕು ವೇದವ ತಂದ್ಯೋ ವೆಂಕಟೇಶ. ಪೃಥ್ವೀಧರವ ಪೊತ್ತು ಭೃತ್ಯರ ಕಾಯ್ದ್ಯೋ ವೆಂಕಟೇಶ, ಕಾಯ್ದ್ಯೋ ವೆಂಕಟೇಶ, ಕಾಯ್ದ್ಯೋ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಧರೆಯ ನೋಯ್ದನ ಕೋರೆದಾಡಿಯಿಂದ ಕೊಂದ್ಯೋ ವೆಂಕಟೇಶ. ಧರೆಯ ನೋಯ್ದನ ಕೋರೆದಾಡಿಯಿಂದ ಕೊಂದ್ಯೋ ವೆಂಕಟೇಶ. ತರಳಗೊಲಿದು ನೀ ಕಂಬದಿಂದಲೇ ಬಂದ್ಯೋ ವೆಂಕಟೇಶ, ಬಂದ್ಯೋ ವೆಂಕಟೇಶ, ಬಂದ್ಯೋ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಭೂಮಿ ದಾನ ನೀಡಿದವನ ಬಾಗಿಲ ಕಾಯ್ದ್ಯೋ ವೆಂಕಟೇಶ. ಭೂಮಿ ದಾನ ನೀಡಿದವನ ಬಾಗಿಲ ಕಾಯ್ದ್ಯೋ ವೆಂಕಟೇಶ. ಭೂಮಿ ಪಾಲರ ನಳೆದು ಭಾರ್ಗವ ನೆನೆಸಿದ್ಯೋ ವೆಂಕಟೇಶ, ನೆನೆಸಿದ್ಯೋ ವೆಂಕಟೇಶ, ನೆನೆಸಿದ್ಯೋ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ದಶಶಿರನನು ಕುಟಿ ಶಶಿಮುಖಿಯಳ ನೀ ತಂದ್ಯೋ ವೆಂಕಟೇಶ. ದಶಶಿರನನು ಕುಟಿ ಶಶಿಮುಖಿಯಳ ನೀ ತಂದ್ಯೋ ವೆಂಕಟೇಶ. ಅಸುರೆಯ ಸಂಹರಿಸಿ ಕಂಸನ ಮಡಿಹಿದ್ಯೋ ವೆಂಕಟೇಶ, ಮಡುಹಿದ್ಯೋ ವೆಂಕಟೇಶ, ಮಡುಹಿದ್ಯೋ ವೆಂಕಟೇಶ.
ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಅಧಮ ಜನರಿಗೆ ಬೋಧಿಸಿ ಬೆತ್ತಲೆ ನಿಂತ್ಯೋ ವೆಂಕಟೇಶ. ಅಧಮ ಜನರಿಗೆ ಬೋಧಿಸಿ ಬೆತ್ತಲೆ ನಿಂತ್ಯೋ ವೆಂಕಟೇಶ. ಕುದುರೆಯ ನೇರಿ ಕಲ್ಕಿ ರೂಪವ ತಾಳ್ಯೋ ವೆಂಕಟೇಶ. ಕುದುರೆಯ ನೇರಿ ಕಲ್ಕಿ ರೂಪವ ತಾಳ್ಯೋ ವೆಂಕಟೇಶ, ತಾಳ್ಯೋ ವೆಂಕಟೇಶ, ತಾಳ್ಯೋ ವೆಂಕಟೇಶ, ತಾಳ್ಯೋ ವೆಂಕಟೇಶ, ತಾಳ್ಯೋ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಹರಿದಾಸರ ಮೇಲೆ ಒಲಿದು ಬೇಗದಿ ಬಂದ್ಯೋ ವೆಂಕಟೇಶ. ಹರಿದಾಸರ ಮೇಲೆ ಒಲಿದು ಬೇಗದಿ ಬಂದ್ಯೋ ವೆಂಕಟೇಶ. ವರದ ಪುರಂದರ ವಿಠ್ಠಲ ನಮೋ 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 ವೆಂಕಟೇಶ. ನಮೋ ನಮೋ ವೆಂಕಟೇಶ, ನಮೋ ನಮೋ ವೆಂಕಟೇಶ, ನಮೋ ನಮೋ ವೆಂಕಟೇಶ, ನಮೋ ನಮೋ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ. ಭಕ್ತಿಗೊಲಿದು ಬಂದ ಭಕ್ತರ ಕಾಯ್ದ್ಯೋ ವೆಂಕಟೇಶ ವೆಂಕಟೇಶ. ಭಕುತಿಗೊಲಿದು ಬಂದ ಭಕ್ತರ ಕಾಯ್ದ್ಯೋ ವೆಂಕಟೇಶ ವೆಂಕಟೇಶ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ ವೆಂಕಟೇಶ, ವೆಂಕಟೇಶ ವೆಂಕಟೇಶ, ವೆಂಕಟೇಶ ವೆಂಕಟೇಶ. ಧನ್ಯವಾದಗಳು.